ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 69ನೇ ಎಪಿಸೋಡಿನ second promo release ಆಗಿದೆ. ಈ ಸೆಕೆಂಡ್ ಪ್ರೋಮೋ ನೋಡಿದಾಗ ನನಗೆ ಅನಿಸೋದು, ಚೈತ್ರ ಕುಂದಾಪುರ ಅವರು ಅದ್ಯಾಕೆ ಕಳಪೆ ಆಗ್ತಾರೆ, ಇಲ್ಲಿ ಗುಂಪುಗಾರಿಕೆ ನಡೀತಾ ಇದೆಯಾ ನಿಜವಾಗ್ಲೂ ಕೂಡ? ಯಾಕೆ ಅಂತಂದರೆ ಮಸ್ತ್ ಮಜಾ ಟಿವಿಯಲ್ಲಿ ತುಂಬ ಚೆನ್ನಾಗಿ ನಿರೂಪಣೆ ಮಾಡಿದರು. ನಮ್ಮ ಚೈತ್ರ ಕುಂದಾಪುರ ಅವ್ರಿಗೂ ಆಯಿತಾ ವೋಟ್ ಮಾಡಿರೋದಕ್ಕೆ ತಾನೇ ಮಸ್ತ್ ಮಜಾ ಟಿವಿ ವಿನ್ ಆಗಿರೋದು. ಯಾಕೆ ಅವರು ಜೈಲಿಗೆ ಹೋದರು ಅದು ಗೊತ್ತಾಗ್ತಿಲ್ಲ. ಅದಲ್ಲದೆ ಚೈತ್ರ ಕುಂದಾಪುರ ಅವರು ಒಂದು ಮಾತು ಹೇಳ್ತಾರೆ, ಇಲ್ಲಿ ಗುಂಪುಗಾರಿಕೆ ನಡೀತಾ ಇದೆ. ಗುಂಪುಗಾರಿಕೆ ಅಂದರೆ ಚೈತ್ರ ಕುಂದಾಪುರ ಅವ್ರು ಹೇಳಿದ ಪ್ರಕಾರವಾಗಿ ಯಾವಾಗ ಅವರು ತ್ರಿವಿಕ್ರಮ್ ಅವ್ರ ವಿರುದ್ಧ, ಆಮೇಲೆ ನಮ್ಮ ಉಗ್ರಂ ಮಂಜು ಅವ್ರ ವಿರುದ್ಧ, ಗೌತಮಿ ವಿರುದ್ಧ, ಆಮೇಲೆ ಭವ್ಯಗೌಡ ಅವ್ರ ವಿರುದ್ಧ ಯಾವಾಗ ಧ್ವನಿ ಎತ್ತುತ್ತಾರೆ ಚೈತ್ರ ಕುಂದಾಪುರ ಅವರು, ಅದು ಅವ್ರಿಗಿಷ್ಟ ಆಗದೇನೆ ಇವತ್ತು ಅವ್ರನ್ನ ಕಳಪೆಗೆ ನಾಮಿನೇಟ್ ಮಾಡಿದ್ದಾರೆ. ಈ ವೀಕಿನ ಕಳಪೆ ಆಗಿರುವಂತಹ ಸ್ಪರ್ಧಿ ಯಾರು ಅಂತಂದರೆ ನಮ್ಮ ಚೈತ್ರ ಕುಂದಾಪುರ ಅವರು. ನಿಜವಾಗ್ಲೂ ಚೈತ್ರ ಕುಂದಾಪುರ ಹೇಳ್ದಂಗೆ ಇಲ್ಲಿ ಗುಂಪುಗಾರಿಕೆ ಇದೆಯಾ ಅಂತ ನಾನು ಕೇಳೋದಾದರೆ ಖಂಡಿತವಾಗೂ ಗುಂಪುಗಾರಿಕೆ ಇದೆ. ಗುಂಪುಗಾರಿಕೆ ಇಲ್ಲದೇ ಇಲ್ಲಿ ನಡೀತಾ ಇಲ್ಲ ಏನೂ ಕೂಡ. ಇಲ್ಲಿ ನಿಜವಾಗ್ಲೂ ಈ ಗುಂಪುಗಾರಿಕೆಯಿಂದ ಸಫರ್ ಆಗ್ತಿರೋರು, ಇದರಿಂದ ಆಗಿ ಕಷ್ಟಪಡ್ತಿರೋರು ಯಾರು ಗೊತ್ತಾ? ನಿಜವಾಗ್ಲೂ ಈ ಗುಂಪುಗಾರಿಕೆಯಿಂದ ನಿಜವಾಗ್ಲೂ ಕಷ್ಟಪಡ್ತಿರೋರು, ಸ್ಕ್ರೀನ್ ಪ್ರೆಸೆಂಟೇ ಸಿಗ್ತೇನೆ ಕಷ್ಟಪಡ್ತಿರೋರು ಯಾರು ಗೊತ್ತಾ? ಹನುಮಂತು ಅವರು, ಧನ್ರಾಜ್ ಅವರು, ಮೋಕ್ಷಿತ್ ಅವರು, ಶಿಶಿರ್ ಅವರು, ಚೈತ್ರ ಕುಂದಾಪುರ ಅವರು, ಐಶ್ವರ್ಯ ಅವರು. ಇವರಿಗೆ ಸ್ಕ್ರೀನ್ ಪ್ರೆಸೆಂಟೇ ಸಿಗ್ತಾ ಇಲ್ಲ. ಯಾಕೆ ಸ್ಕ್ರೀನ್ ಪ್ರೆಸೆಂಟ್ ಸಿಗ್ತಾ ಇಲ್ಲ ಅಂದರೆ ಇಲ್ಲಿ ಗುಂಪುಗಾರಿಕೆ ಇರೋದ್ರಿಂದ ಎಲ್ಲ ವಿಷಯಗಳನ್ನು ಈ ನಾಲ್ಕು ಜನನೇ ಮಾಡೋದ್ರಿಂದ ಮೋಕ್ಷಿತನ್ಗೆ ಇವತ್ತು ಏನೋ ಅವರು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರಲ್ಲ, ನೀವು ನೋಡಿರ್ಬೋದು. ನಮ್ಮ ಕಲರ್ಸ್ ವಾಹಿನಿಯವರು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದಾರೆ. ಅಂದರೆ ಗೌತಮಿಯವರು ಕ್ಯಾಪ್ಟನ್ ರೂಮ್ ಒಳಗಡೆ ಹೋಗೋದು, ಎಲ್ಲರೂ ಕೂಡ ಕ್ಯಾರೆಟ್ನ ಕೇಕ್ ಥರ ಬಾಯಿಗಿಟ್ಬಿಟ್ಟು ಚಪ್ಪಾಳೆ ತೊಟ್ಟು ಕಳಿಸ್ತಾ ಇದ್ದಾರೆ ಗೌತಮಿನ ಕ್ಯಾಪ್ಟನ್ ರೂಮ್ ಒಳಗಡೆ. ಅಲ್ಲಿ ಒಂಟಿಯಾಗಿ ನಿಂತಿರೋರು ಯಾರು ಅಂತಂದರೆ ಮೋಕ್ಷಿತ. ನೋಡಿ ನಂಗೊಂಥರ ಬೇಜಾರಾಯಿತು. ಪ್ರೋಮೋ ಆ ಒಂದು ವಿಡಿಯೋ ನೋಡಿದಾಗ ನಂಗೆ ಅನಿಸಿದ್ದೆ ಏನು ಗೊತ್ತಾ, ಬರ್ತಾರೆ, ಬಗ್ಗಿ ನೋಡ್ತಾರೆ, ಮತ್ತು ಅವ್ರು ಬಾತ್ರೂಮ್ ಒಳಗಡೆ ಹೋಗಿ ಬಾಗ್ಲಾಕೊಂತಾರೆ, ಅಳ್ತಾ ಇದ್ರೋ ಏನೋ ಗೊತ್ತಿಲ್ಲ, ಬಟ್ ತುಂಬ ಬೇಜಾರಲ್ಲಿದ್ದಾರೆ. ನಾವು ನೋಡಿ ಒಂದು ಸ್ವಲ್ಪ ಬೇಜಾರು ಆಯಿತು. ಇದು ಏನು ಗೊತ್ತಾ ಇವರೇ, ರ್ಯಾಗಿಂಗ್ ಮಾಡೋದೆಲ್ಲ ತಡ್ಕೊಳೋವಂತಹ ಕೆಪಾಸಿಟಿ ನಮಗೂ ಕೂಡ ಇರಲ್ಲ. ನಮ್ಗೆ ಯಾರಾದರೂ ಮಾನಸಿಕವಾಗಿ ಕುಗ್ಗಿಸ್ತಾ ಇದ್ದಾರೆ, ತುಂಬ ನಮ್ಮನ್ನ ಟಾಂಟ್ ಮಾಡ್ತಾ ಇದ್ದಾರೆ ಅಂದಾಗ ತುಂಬ ನೋವಾಗುತ್ತೆ. ತುಂಬ ನೋವಾಗುತ್ತೆ ಅನ್ನೋದಕ್ಕಿಂತನೂ ಅದರಿಂದ ಹೊರಗಡೆ ಬರೋದಿದೆಯಲ್ಲ, ತುಂಬ ಸೆನ್ಸಿಟಿವ್ ಇರೋರಿಗೆ ತುಂಬ ಕಷ್ಟ ಅದು.
ಬಟ್ ಮೋಕ್ಷಿತ ನೋಡಬೇಕು ಇವತ್ತು ಅದನ್ನೆಲ್ಲ ಹೇಗೆ ತಡ್ಕೊಳ್ತಾರೆ. ಅವ್ರದ್ದು ಆರ್ಭಟ ಇದೆಯಲ್ಲ, ಕ್ಯಾಪ್ಟನ್ಸಿ ಆಗಿರೋ ಆರ್ಭಟ, ಅಯ್ಯೋಯ್ಯೋಯ್ಯೋ ಅದು ಮಾಮೂಲಾಗಿಲ್ಲ. ನೀವು ನೋಡಬೇಕು, ಅಯ್ಯೋ ಅಯ್ಯೋ ಬೇಕು ಬೇಕು ಅಂತಲೇ ಮೋಕ್ಷಿತನ ಉರ್ಸೋಕ್ಕೋಸ್ಕರನೇ ಎಲ್ಲರೂ ಕೂಡ ಅದನ್ನು ಮಾಡ್ತಾ ಇದ್ದಾರೆ. ಅದನ್ನು ನೋಡಿ ನನಗೆ ಒಂಥರ ಹೊಟ್ಟೆ ಉರಿತಾ ಇದೆ. ಮೋಕ್ಷಿತ ಹೇಗಿರುತ್ತೆ, ನಮಗೆ 1.5 ಅವರ್ ಒಂದು ಇದು ತೋರಿಸ್ತಾರೆ ಅಷ್ಟೇ, ನಮಗೇನು ಒಂದು ಎಪಿಸೋಡ್ ತೋರಿಸ್ತಾರೆ 1.5 ಅವರ್. ಅದರಲ್ಲಿ 24x7 ಇರುವಂಥ ಮೋಕ್ಷಿತ ನಿನ್ನ ಎಷ್ಟು ಅನುಭವಿಸಿರ್ತಾರೆ ಅನ್ನೋದು ನಮಗೆ ಗೊತ್ತಿಲ್ಲ. ದಯವಿಟ್ಟು ನೀವು ಯಾರ್ಯಾರೆಲ್ಲ ಅಷ್ಟು ನೆಗೆಟಿವ್ ಮಾಡ್ತಿದ್ದೀರಲ್ವ, ಜನಗಳು ಓಟಿಗೆ ಮರ್ಯಾದೆ ಇಲ್ವಾ, ಜನಗಳು ಓಟಿನ ಧಿಕ್ಕರಿಸಿದ್ರು ಮೋಕ್ಷಿತ ಅವರು ಅಂತ ನೀವು ಯಾರ್ಯಾರು ಕಮೆಂಟ್ ಹಾಕ್ತಿದ್ದೀರಲ್ಲ, ಖಂಡಿತವಾಗೂ ನೀವು ಯಾರು ಓಟ್ ಮಾಡಿದವರಲ್ಲ. MM ಮಸ್ತ್ ಮಜಾ ಮಾಡಿ ಟಿವಿಗೆ ಓಟ್ ಹಾಕಿರುವಂತಹ ನಮ್ಮಂಥ ಪ್ರೇಕ್ಷಕರು ನಾವು ಸುಮ್ಮನೆ ಇದ್ದೀವಿ, ನಾವು ಏನೂ ಮಾತಾಡ್ತಾ ಇಲ್ಲ. ಬಟ್ ಓಟ್ ಹಾಕ್ತಾ ಇರುವಂತಹ ನೀವು ಬೇರೆಯವ್ರ ಫ್ಯಾನ್ಸ್ಗಳು ನೀವು, ಆಯಿತಾ? ಬೇರೆಯವ್ರ ಫ್ಯಾನ್ಸ್ ಆಗಿರುವ ನೀವುಗಳು ಒಂದು ಓಟು ಹಾಕ್ತೇನೆ ಓಟಿನ ಬಗ್ಗೆ ಮಾತಾಡ್ತಿರಲ್ಲ, ಇದು ನನಗೆ ತುಂಬ ಬೇಜಾರಾಗುತ್ತೆ. ದಯವಿಟ್ಟು ಯಾಕೆ ಅದು ಸ್ಯಾಟರ್ಡೆ ಬರಲಿ, ಸ್ಯಾಟರ್ಡೆ ಸುದೀಪ್ ಸರ್ ಅವ್ರು ಬರಲಿ, ಅವತ್ತು ನಮ್ಮ ವಾರದ ಕತೆ ಕಿಚ್ಚನ ಜೊತೆ ಆ ಪಂಚಾಯಿತಿಯಲ್ಲಿ ಅವ್ರು ಏನು ತೀರ್ಮಾನ ಕೊಡ್ತಾರೆ ಅವಾಗ ನೋಡೋಣ. ಯಾಕೆ ಸುಮ್ಮನೆ ಇಷ್ಟು ನೆಗೆಟಿವ್ ಯಾಕೆ ಮಾಡ್ತಾಯಿದ್ದೀರಾ? ಚೈತ್ರ ಕುಂದಾಪುರ ಹೇಳ್ದಂಗೆ ಇಲ್ಲಿ ಒಂದು ಗುಂಪುಗಾರಿಕೆಯಿಂದ ಎಲ್ಲವೂ ಕೂಡ ನಡೀತಾ ಇದೆ. ಇಲ್ಲಿ ಹೇಗೆ ಅಂತಂದರೆ, ಒಂದು ಕುರಿ ಎದ್ನಿತ್ತು ಒಬ್ರು ಹೆಸರು ಹೇಳ್ತು ಅಂದರೆ ಕುರಿ ಥರ ಪೂರ್ತಿ ಒಬ್ಬರು ಒಬ್ರದೇ ಹೆಸರು ಹೇಳ್ತಾರೆ. ಇದು ಬಿಗ್ ಬಾಸ್ ಜರ್ನಿಲಿ ಈ ಒಂದು ಬಿಗ್ ಬಾಸ್ ಕನ್ನಡ ಸೀಸನ್ 11 ಇದು ತುಂಬ ನಾವು ನೋಡ್ಬೋದು. ಅದಲ್ಲದೆ ಇನ್ನೊಂದೇನು ಗೊತ್ತಾ, ನನಗೆ ಇವತ್ತು ಎಪಿಸೋಡ್ ನೋಡೋಕ್ಕೂ ಕೂಡ ಯಾಕೋ ನನಗೆ ಮನಸ್ಸೇ ಇಲ್ಲ. ನಿಮಗೂ ಹಂಗೆ ಅನಿಸ್ತಾ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಆಮೇಲೆ ನಾನು ಇನ್ನೊಂದೇನು ಗೊತ್ತಾ, ಅವತ್ತು ನಾವು ರಾಜ ಯುವರಾಣಿ ಇದ್ದ ಟಾಸ್ಕಲ್ಲಿ ಅವ್ರು ಹೇಗೆಲ್ಲ ವ್ಯಂಗ್ಯ ಮಾಡಿದರು ಮೋಕ್ಷಿತನಿಗೆ ನಾವೆಲ್ಲ ನೋಡಿದ್ದೀವಿ. ಅಂದರೆ ಉಗ್ರ ಮಂಜು ಇರ್ಬೋದು, ಭವ್ಯಗೌಡ ಇರ್ಬೋದು, ಗೌತಮ್ ಇರ್ಬೋದು, ಮೂರು ಜನ ಚಿತ್ರ ಹಿಂಸೆನೇ ಕೊಟ್ಟರು ಮೋಕ್ಷಿತನಿಗೆ. ಅದು ನಾವು ಕಣ್ಣಾರೆ ನೋಡಿದ್ದೀವಿ. ನೀನು ಇವತ್ತು ಕ್ಯಾಪ್ಟನ್ಸಿ ಬೇರೆ ಗೆದ್ದಿದ್ದಾರೆ ಗೌತಮಿಯವರು, ನಿನ್ನ ಕಣ್ಣಲ್ಲಿ ನೋಡೋಕ್ಕಾಗುತ್ತಾ? ಅಯ್ಯೋಯ್ಯೋಯ್ಯೋ, ನೆಕ್ಸ್ಟ್ ಲೆವೆಲಲ್ಲಿ ರ್ಯಾಗಿಂಗ್ ಮಾಡ್ತಾರೆ. ಅದನ್ನಂತೂ ನೋಡುವ ಶಕ್ತಿ ನನಗಿಲ್ಲ. ಓಕೆ, ನಾನು ರಿವ್ಯೂ ಮಾಡ್ತೀನಿ ಅಂತ ನೋಡೋದಾದರೂ ಖಂಡಿತವಾಗೂ ತುಂಬ ಓವರಾಗಿ ಎಲ್ಲಾದರೂ ಮಾಡಿದರು ಅಂದರೆ ಅದು ಗೌತಮಿ ಆಗಿರ್ಬೋದು, ಭವ್ಯಗೌಡ, ತ್ರಿವಿಕ್ರಮ್, ಉಗ್ರಂ ಮಂಜು, ಇವ್ರು ಯಾರಾದರೂ ಎಪಿಸೋಡಲ್ಲಿ ತುಂಬ ಓವರಾಗಿ ಈ ಕ್ಯಾಪ್ಟನ್ಸಿನ ಕೊಂಡಾಡೋದಿರ್ಬೋದು, ಈ ಕ್ಯಾಪ್ಟನ್ಸಿನ ತುಂಬ ಒಂಥರ ಏನು ಗೊತ್ತಾ ಮೋಕ್ಷಿತನಿಗೆ ರ್ಯಾಗ್ ಮಾಡೋ ರೀತಿ ಏನಾದರೂ ಮಾತಾಡಿದರೆ ಖಂಡಿತವಾಗೂ ನಾನು ಮಾಡುವ ಎಪಿಸೋಡ್ ರಿವ್ಯೂ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ನಾನು ಮುಖಾಮುಖಿ ನೋಡಲ್ಲ, ಹಾಕ್ಕೊಂಡು ರುಬ್ತಾ ಇರ್ತೀನಿ. ಇದಂತೂ ನಾನು ಮೊದಲೇ ಹೇಳಿರ್ತೀನಿ. ಅದಲ್ಲದೆ ಅಲ್ಲ, ನಾನು ಒಂದು ವಿಷಯ ಹೇಳೋದು, ಅಷ್ಟು ನೀವು ಟ್ರೋಲ್ ಮಾಡ್ತಿದ್ದೀರಲ್ಲ ಯಾಕೆ?
ಅಲ್ವಾ? ಈಗ ಕ್ಯಾಪ್ಟನ್ಸಿ ಬಿಟ್ಕೊಟ್ಟಿದ್ದಾರೆ, ಗೌತಮಿ ಕ್ಯಾಪ್ಟನ್ ಆಗಿದ್ದಾರೆ, ಮುಗೀತಲ್ಲಿಗೆ, ಸರಿನಾ? ಅದೇ ಅಕಸ್ಮಾತ್ ಎಲ್ಲಾದರೂ ಬಿಗ್ ಬಾಸ್ ಅವರು ಧನ್ರಾಜ್ ಅವ್ರ ಜೊತೆ ನೀವು ಕ್ಯಾಪ್ಟನ್ಸಿ ಆಡಿ ಅಂತ ಮೋಕ್ಷಿತನ್ಗೆ ಹೇಳಿದ್ರೆ ಖಂಡಿತವಾಗೂ ಮೋಕ್ಷಿತ ಕ್ಯಾಪ್ಟನ್ ಆಡಿರೋರು ಗೇಮು ಸೋಲು ಗೆಲುವು ಆಮೇಲೆ ಅವ್ರು ಕ್ಯಾಪ್ಟನ್ಸಿಲಿ ಭಾಗವಹಿಸಿರೋರು. ಬಟ್ ಆ ನಂತರ ನಮ್ಮ ಬಿಗ್ ಬಾಸ್ ಅವ್ರು ಹೇಳಿದರು ಗೌತಮಿಗೆ ನೀವು ಧನ್ರಾಜ್ ಅವ್ರನ್ನ ಕರ್ಕೋಬೋದು ಅಂತೇಳಿ. ಹಂಗಾಗಿ ಇಲ್ಲಿ ಎಲ್ಲವೂ ಕೂಡ ಆಯಿತಾ ನಮ್ಮ ಕಣ್ಣಿಗೆ ಕಾಣ್ತಾ ಇದೆ, ಯಾಕೆ ಸುಮ್ಮನೆ ಮಾತಾಡೋದು ಅಂತ ನಾವು ಸುಮ್ಮನೆ ಇದ್ದೀವಿ. ತುಂಬ ರ್ಯಾಗಿಂಗ್ ಮಾಡೋದ್ರಿಂದ ನಿಮ್ಗೆ ಏನು ಸಿಗುತ್ತೋ ಗೊತ್ತಿಲ್ಲ. ಬಟ್ ಇವತ್ತು ಕಳಪೆ ಒಂದು ಸ್ಥಾನಕ್ಕೆ ಬಂದವರು ಚೈತ್ರ ಕುಂದಾಪುರ ಅವರು. ಚೈತ್ರ ಕುಂದಾಪುರ ಅವರು ಉಗ್ರಂ ಮಂಜು ಹೇಳ್ತಾರೆ, ಇರಿಟೇಟ್ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ. ಚೈತ್ರ ಕುಂದಾಪುರ ಅವರು ಮುಕ್ಕಾಲು ವಿಷಯ ಸತ್ಯನೇ ಹೇಳ್ತಾರೆ. ಸತ್ಯ ಸ್ವಲ್ಪ ಕಹಿ ಇರುತ್ತೆ, ಸತ್ಯನ ಒಪ್ಕೊಳೋ ಶಕ್ತಿ ಇರಲ್ಲ ಯಾರಿಗೂ. ಈಗ ಸತ್ಯನ ಯಾರಿಗಾದ್ರೂ ಹೇಳಿದ್ರೆ ಅದು ಒಪ್ಕೊಳೋ ಶಕ್ತಿ ಇರಲ್ಲ. ಹಾಗಾಗಿ ನಮ್ಮ ಚೈತ್ರ ಕುಂದಾಪುರ ಅವ್ರು ಹೇಳೋದೆಲ್ಲನೂ ಆಯಿತಾ ಸುಳ್ಳು ಅಂತ ಪರಿಗಣಿಸಿ ಅವ್ರನ್ನ ಆಯಿತಾ ಇರಿಟೆಡ್ಡು, ನೀನು ಸುಳ್ಳು, ನೀನು ಹಾಗೆ, ನೀನು ಹೀಗೆ ಅಂತೇಳಿ ಒಂದು ಕಾರ್ನರ್ ಮಾಡಿ ಅವ್ರನ್ನ ಟಾರ್ಗೆಟ್ ಮಾಡೋದಿದೆಯಲ್ಲ ಚೈತ್ರ ಕುಂದಾಪುರ ಅವ್ರನ್ನ, ಅದು ತುಂಬ ತಪ್ಪು ಅಂತ ಹೇಳ್ತೀನಿ. ನೋಡೋಣ, ಸುದೀಪ್ ಸರ್ ಅವ್ರು ಬಂದಾಗ ಈ ಕಳಪೆ ಬಗ್ಗೆ ಏನು ಮಾತಾಡ್ತಾರೆ ಗೊತ್ತಾಗುತ್ತೆ. ಅದೇ ರೀತಿ ಮೋಕ್ಷಿತನಿಗೆ ನಾನು ಒಂದೇ ಮಾತು ಹೇಳೋದು, ಬಿ ಸ್ಟ್ರಾಂಗ್, ತಲೆ ಕೆಡಿಸ್ಕೋಬೇಡ. ಅದಲ್ಲದೆ ಈ ವೀಕು ನೋ ಎಲಿಮಿನೇಷನ್ ಅಂತ ಗೊತ್ತಾಗ್ತಾ ಇದೆ. ಯಾಕೆಂದರೆ ನೆಕ್ಸ್ಟ್ ವೀಕು ಪೇರೆಂಟ್ಸ್ ವೀಕ್ ಆಗಿರೋದ್ರಿಂದ ನೋ ಎಲಿಮಿನೇಷನು. ಹಂಗಾಗೇನೆ ಈ ವೀಕು ಏನಾಗಿದೆ ಅಂದರೆ ವೋಟಿಂಗ್ ಲೈನ್ಸ್ ಕೂಡ ಓಪನ್ ಆಗಿಲ್ಲ. ನಮಗೆ ಮಂಡೆಯಿಂದ ಪೇರೆಂಟ್ಸ್ ಬರ್ತಾರೆ, ಎಲ್ಲರ ಪೇರೆಂಟ್ಸನ್ನು ನೋಡುವ ಭಾಗ್ಯ ನಮಗೆ ಸಿಗುತ್ತೆ. ನೋಡೋಣ, ನಾನಂತೂ ಎಲ್ಲ ಪೇರೆಂಟ್ಸನ್ನು ನೋಡ್ತೀನಿ. ಆ ಒಂದು ಪೇರೆಂಟ್ಸ್ ವೀಕಲ್ಲಿ ನಂದು ನೆಗೆಟಿವ್ ಏನೂ ಇರಲ್ಲ, ಎಲ್ಲ ಪಾಸಿಟಿವ್. ಪ್ರತಿಯೊಬ್ಬರ ಬಗ್ಗೆನೂ ನಾನು ಸೂಪರ್ ಡೂಪರಾಗಿ ಪಾಸಿಟಿವ್ ಆಗಿ ವಿಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಈ ಒಂದು ರಿವ್ಯೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಇವತ್ತಿನ ಎಪಿಸೋಡ್ ಇದೆಯಲ್ಲ, ಖಂಡಿತವಾಗೂ ಆಯಿತಾ ಅದನ್ನು ನೋಡಿ ನಾನು ರಿವ್ಯೂ ಮಾಡ್ತೀನಿ. ಅದ್ರ ಬಗ್ಗೆ ಕೂಲಂಕುಷವಾಗಿ ನಿಮಗೆ ವಿಷಯ ಹೇಳ್ತೀನಿ. ಯಾಕೆ ಅಂತಂದರೆ ತುಂಬ ರ್ಯಾಗ್ ಮಾಡಿದ್ದಾರೆ ಅನ್ನೋದು ಅರ್ಥ ಆಗ್ತಾ ಇದೆ. ಈ ಒಂದು ವಿಡಿಯೋ ನೋಡಿದಾಗ ತುಂಬ ರ್ಯಾಗ್ ಮಾಡಿದ್ದಾರೆ, ತುಂಬ ಮೋಕ್ಷಿತನ ಅಣಗಿಸಿದ್ದಾರೆ, ಟಾಂಟ್ ಕೊಟ್ಟಿದ್ದಾರೆ ಅನ್ನೋದು ನನಗೆ ಕಣ್ಮುಂದೆ ಕಾಣ್ತಾ ಇದೆ. ವೆಯ್ಟ್ ಮಾಡ್ತಾ ಇದ್ದೀನಿ ಎಪಿಸೋಡಿಗೆ. ಎಪಿಸೋಡ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಯಾಕೆಂದರೆ ಇನ್ನೂ 2 ಪ್ರೋಮೋ ಬಂದಿರೋದ್ರಿಂದ ಇನ್ನೂ ಒಂದು ಪ್ರೋಮೋ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡೋಣ, ಇನ್ನೂ ಒಂದು ಪ್ರೋಮೋದಲ್ಲಿ ಈ ಕ್ಯಾಪ್ಟನ್ಸಿಯ ಆರ್ಭಟ ಹೇಗಿದೆ ಅಂತ ನೋಡಿಬಿಟ್ಟು ನಾನು ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ಬಿಟ್ಟು ಬೈ ಬೈ.